ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಈ ದಸರಾ ಹಬ್ಬಕ್ಕೆ ಚೂಡಿದಾರ್ ಮತ್ತು ಬ್ಲೌಸ್ ಟೈಲರಿಂಗ್ ನೋಟ್ಸು ನಿಮಗೆ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಅದ್ರ ಜೊತೆಗೆ ಒಂದು ಚಾರ್ಟ್ ಟೈಪ್ ನೋಟ್ಸ್ ಫ್ರೀಯಾಗಿ ಸಿಗ್ತಾ ಇದೆ. ಅದ್ರ ಜೊತೆಗೆ ಎರಡು ತಿಂಗಳ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ಮೂವತ್ತು ವೀಡಿಯೋಸು ರೆಕಾರ್ಡೆಡ್ ವೀಡಿಯೋಸು ಫ್ರೀಯಾಗಿ ಸಿಗ್ತಾ ಇದೆ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಿಮಗೆ ಮಧ್ಯದಲ್ಲಿ ಫೋನ್ ನಂಬರ್ ಕೂಡ ಕೊಡ್ತೀನಿ, ವೀಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡೋದ್ರಿಂದ ನಿಮಗೆ ಆ ಫೋನ್ ನಂಬರ್ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ವೀಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಫೋನ್ ನಂಬರ್ ಸಿಗುತ್ತೆ, ನೋಟ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಈಗ ಫಸ್ಟು ನಿಮಗೆ ಈ ಟೈಲರಿಂಗ್ ನೋಟ್ಸು, ಬ್ಲೌಸು ಮತ್ತು ಚೂಡಿದಾರ್ ಟಾಪ್ ನೋಟ್ಸು ಮತ್ತು new notes, chart type notes, ಈ ಮೂರು ನೋಟ್ಸು ಯಾವ ರೀತಿ ಇರುತ್ತೆ ಅನ್ನೋದು ಈಗ ಫಸ್ಟ್ ನಿಮಗೆ ತೋರಿಸ್ತೀನಿ ನೋಡಿ. ಇದಾದ ನಂತರ ನಿಮಗೆ ಯಾವ ರೀತಿ ತೊಗೊಳ್ಬೇಕು, ಪ್ರೈಸ್ ಎಷ್ಟು, ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಮತ್ತೆ ತಿಳಿಸ್ಕೊಡ್ತೀನಿ. ಇದು ಬ್ಲೌಸ್ ನೋಟ್ಸು. ಈ ಬ್ಲೌಸ್ ನೋಟ್ಸಲ್ಲಿ ನಿಮಗೆ four dot blouse, boat neck, princess cut, princess cut with padded, single katori, double katori, full collar neck, half collar neck, heavy collar neck, ಈ ರೀತಿ ಎಲ್ಲ ಮಾಡಲ್ಸು ಇರುತ್ತೆ. ಕಟಿಂಗ್ ಮಾಡುವಂಥ ನೋಟ್ಸು ಕನ್ನಡದಲ್ಲಿರುತ್ತೆ. ಇದು ಪಾಯಿಂಟ್ ವೈಸ್ ಇರುತ್ತೆ. ನೀವು ಈ ಪಾಯಿಂಟ್ ವೈಸ್ ಒಂದೊಂದು ಪಾಯಿಂಟ್ನ ನೀವು ಓದ್ಕೊಂಡು ಮಾರ್ಕ್ ಮಾಡಿದರೆ ಕಂಪ್ಲೀಟ್ ಪಾಯಿಂಟ್ಸ್ ಕಂಪ್ಲೀಟ್ ಆಗೋದ್ರೊಳಗೆ ಎಂಟೈರ್ ಬ್ಲೌಸ್ ಮಾರ್ಕಿಂಗ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಇದರಲ್ಲಿ ಫಾರ್ಮುಲಾನೂ ಇರುತ್ತೆ, ಉದಾಹರಣೆಯೂ ಇರುತ್ತೆ. ಇದು ಈ ನೋಟ್ಸ್ ಅನ್ನೋದು ಬರೀ ಒಂದು ಸೈಜ್ಗಲ್ಲ, ಎಲ್ಲ ಸೈಜ್ಗೂ ಇಪ್ಪತ್ತೆಂಟು ಇಂಚಿಂದ ನಲವತ್ತೆಂಟು ಇಂಚುವರೆಗೂ ನಲವತ್ತೆಂಟು ಇಂಚುವರೆಗೂ ಯಾವುದೇ ಸೈಜ್ ಇರಲಿ ಎಲ್ಲ ಸೈಜ್ಗೂ ಇದರಲ್ಲಿರುವಂಥ ಫಾರ್ಮುಲಾ ವರ್ಕ್ ಆಗುತ್ತೆ. ನೀವು ಪ್ರತಿಯೊಂದು ಸೈಜ್ಗೂ ಈ ಫಾರ್ಮುಲಾನ ಯೂಸ್ ಮಾಡಿ shoulder, neck width, armhole downing, dots, cross belt, sleeve armhole downing ಪ್ರತಿಯೊಂದನ್ನು ನೀವು ಈ ಫಾರ್ಮುಲಾ, ಈ ನೋಟ್ಸಲ್ಲಿರುವಂಥ ಫಾರ್ಮುಲಾ ಯೂಸ್ ಮಾಡಿಕೊಂಡು ಈಸಿಯಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. ತುಂಬ ಸಿಂಪಲ್ಲಾಗಿರುತ್ತೆ ನೋಡಿ. ಈಗ ಉದಾಹರಣೆಗೆ ಫೋರ್ ಡಾಟ್ blouse cutting ಮಾಡುವಂಥ ವಿಧಾನ ಇದರಲ್ಲಿ ನಿಮಗೆ ಬರೆದಿರ್ತೀನಿ ನಾನು. ಪಾಯಿಂಟ್ ಒಂದು ಟು ಒಂದು ಎರಡು ಮೂರು ಈ ರೀತಿ ನೀವು ಲೈನಿಂಗ್ ಐರನ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದೀರ ಅಂದರೆ ಲೈನಿಂಗ್ ಐರನ್ ಮಾಡಿಕೊಂಡು ಅಲ್ಲಿ ಅಲ್ಲಿಂದನೂ ನಿಮಗಿರುತ್ತೆ. ಇಲ್ಲಿ ಫಸ್ಟ್ ಪಾಯಿಂಟೇ ಬರೆದಿದ್ದೀನಿ. ಲೈನಿಂಗ್ ಬಟ್ಟೆಯನ್ನು ನೀಟಾಗಿ ಐರನ್ ಐರನ್ ಮಾಡಿಕೊಂಡು ಎರಡು ಫೋಲ್ಡ್ ಮಾಡಿ ಹಾಕಿಕೊಳ್ಳಬೇಕು ಲೈನಿಂಗು, ಓಕೆನಾ. ಅಲ್ಲಿಂದನೂ ನಿಮಗೆ ಸ್ಟಾರ್ಟ್ ಆಗುತ್ತೆ. ಸೊಂಟದ ಹೊಲಿಗೆಗಾಗಿ ಅರ್ಧ ಇಂಚು ಮಾರ್ಜಿನ್ಗಾಗಿ ಒಂದು ಮಾರ್ಕ್ ಮಾಡಿಕೊಳ್ಳಬೇಕು. ಅಲ್ಲಿಂದ ಮತ್ತು ಮೇಲಕ್ಕೆ ಬ್ಲೌಸ್ ಲೆಂತ್ ಈ ರೀತಿ ನಿಮಗೆ ಸಿಂಪಲ್ಲಾಗಿರುತ್ತೆ. ನೀವು ಓದ್ಕೊಂಡಿದ್ದೀರ ಅಂದರೆ ಈಸಿಯಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು, ಆ ರೀತಿ ಇರುತ್ತೆ. ಈಗ ಬ್ಯಾಕ್ ಸೈಡ್ ಪಾರ್ಟು ಟೋಟಲ್ ಹನ್ನೊಂದು ಪಾಯಿಂಟ್ಗೆ ಕಂಪ್ಲೀಟ್ ಆಗುತ್ತೆ. ಮತ್ತು ಅದರ ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ. ಮತ್ತು ಫ್ರಂಟ್ ಸೈಡ್ ಪಾರ್ಟ್ಗೆ ಟೋಟಲ್ ಮತ್ತೆ ಹನ್ನೆರಡು ಹನ್ನೊಂದು ಪಾಯಿಂಟ್ಸ್ ಇರುತ್ತೆ. ಇದರಲ್ಲೂ ನಿಮಗೆ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದು ಕಂಪ್ಲೀಟ್ ಏನು ಬೇಕು ಎಲ್ಲನೂ ಇರುತ್ತೆ. ಅದು ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ, ಇದನ್ನು ನೋಡಿ ನೀವು ಚೆಕ್ ಮಾಡ್ಕೊಳ್ಬೋದು. ಮತ್ತು ಕ್ರಾಸ್ ಬೆಲ್ಟು ಅದಕ್ಕೆ ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇದೆ. ನೆಕ್ಸ್ಟು ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇರುತ್ತೆ. ಓಕೆ, ಈ ರೀತಿ ಎಲ್ಲ ಮಾಡಲ್ದು ಸೇಮ್ ಇದೇ ರೀತಿಯೇ ಇರುತ್ತೆ. ಇದು ಬ್ಲೌಸ್ ನೋಟ್ಸು ಟೋಟಲ್ ನಿಮಗೆ ಐವತ್ತೊಂದು ಪೇಜ್ ಇರುತ್ತೆ. ಇದರಲ್ಲಿ ಕಂಪ್ಲೀಟ್ ಎಲ್ಲ ಮಾಡಲ್ಸ್ದು ಇರುತ್ತೆ. ಇದು ಬ್ಲೌಸ್ ನೋಟ್ಸ್. ಇದು ಚೂಡಿದಾರ್ ಟಾಪ್ ನೋಟು. ಇದು ನೋಡಿ, ನೀವು ಪ್ರಿಂಟ್ ತೊಗೊಂಡಾಗ ಕಲರ್ ಪ್ರಿಂಟ್ ಈ ರೀತಿ ಇರುತ್ತೆ, ವೈಟ್ ಆ್ಯಂಡ್ ಬ್ಲ್ಯಾಕ್ ಈ ರೀತಿ ಇರುತ್ತೆ. ಕಲರ್ ಪ್ರಿಂಟು ರೇಟ್ ಜಾಸ್ತಿ, ಹತ್ತು ರೂಪಾಯಿಗೆ ಒಂದು ಪೇಜು. ಇದಾದರೆ ನಿಮ್ಗೆ ಎರಡು ರೂಪಾಯಿಗೆ ಒಂದು ಪೇಜು. ವೈಟ್ ಆ್ಯಂಡ್ ಬ್ಲ್ಯಾಕ್ ತೊಗೊಳ್ಳಿ. ವೈಟ್ ಆ್ಯಂಡ್ ಬ್ಲ್ಯಾಕ್ ತೊಗೊಂಡ್ರೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಕಲರಲ್ಲಿ ಏನು ಅಂದರೆ ಈ ಮೇನ್ ಹೆಡ್ಡಿಂಗು ಮತ್ತು ಈ ಉದಾಹರಣೆ ಇದು ಮಾತ್ರ ನಿಮಗೆ ಕಲರಲ್ಲಿರುತ್ತೆ. ಅಷ್ಟು ಬಿಟ್ಟರೆ ಇನ್ನು ನೀವು ಓದ್ಕೊಳ್ಳೋದಕ್ಕೆ ಬ ವೈಟ್ ಆ್ಯಂಡ್ ಬ್ಲ್ಯಾಕು ಕ್ಲಿಯರಾಗಿರುತ್ತೆ, ಕಲರು ಕ್ಲಿಯರಾಗಿರುತ್ತೆ. ನಿಮ್ಮ ಹತ್ರ ದುಡ್ಡಿದ್ದರೆ ಕಲರ್ ಪ್ರಿಂಟ್ ತೊಗೊಳ್ಳಿ, ಒನ್ ಒನ್ ಟೈಮ್ ಇನ್ವೆಸ್ಟ್ ಮಾಡ್ತೀರಾ. ಇಲ್ಲ ಅಂದರೆ ವೈಟ್ ಆ್ಯಂಡ್ ಬ್ಲ್ಯಾಕ್ ತೊಗೊಳ್ಳಿ, ಕಡಿಮೆ ಬೆಲೆಗೆ ನಿಮಗೆ ಫುಲ್ ಕ್ಲಿಯರಾಗಿ ಕಾಣಿಸುತ್ತೆ. ಏನು ಎರಡಕ್ಕೂ ಡಿಫ್ರೆನ್ಸ್ ಏನಿರೋದಿಲ್ಲ. ಇದು ನೋಡೋಕ್ಕೆ ಚೆನ್ನಾಗಿರುತ್ತೆ, ಇದು ಸಿಂಪಲ್ಲಾಗಿ ಎಲ್ಲ ಒಂದೇ ರೀತಿ ಇರುತ್ತೆ ಅಷ್ಟೇ. ಓಕೆ, ಬ್ಲೌಸ್ ನೋಟ್ಸು ಅದಕ್ಕೆ ಕಲರ್ ಪ್ರಿಂಟ್ ತೊಗೊಂಡು ತೋರಿಸಿದ್ದೀನಿ. ಇದು ವೈಟ್ ಆ್ಯಂಡ್ ಬ್ಲಾಕ್ ಚೂಡಿದಾರ್ ಟಾಪ್ದು ವೈಟ್ ಆ್ಯಂಡ್ ಬ್ಲಾಕ್ ಪ್ರಿಂಟ್ ತೊಗೊಂಡು ನಿಮ್ಗೆ ಎರಡು ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ನೋಡ್ಸಿದ್ದೀನಿ. ಇದು ಚೂಡಿದಾರ್ ಟಾಪು. ಈ ಚೂಡಿದಾರ್ ಟಾಪಲ್ಲೂ ಅಷ್ಟೇ side open top, umbrella top, boat neck, A line top ಮತ್ತು ಸಿಂಗ sorry full collar neck, half collar neck, I V collar neck, ಈ ರೀತಿ ಏನು ಚೂಡಿದಾರ್ ಟಾಪಲ್ಲಿ ಟಾಪ್ ಮಾಡಲ್ಸ್ ಇದಾವೋ ಎಲ್ಲ ಮಾಡಲ್ಸು ಇರುತ್ತೆ. ಇದು ಇಪ್ಪತ್ತೊಂದು ಪೇಜ್ ಇರುತ್ತೆ ಚೂಡಿದಾರ್ ಟಾಪ್ದು. ಬಾಟಮ್ಸ್ ಇರೋದಿಲ್ಲ, ಬಾಟಮ್ಸು ನೋಟ್ಸ್ ಮಾಡಿಲ್ಲ, ಅದು ನೋಟ್ಸ್ ಮಾಡೋದಕ್ಕೂ ಬರೋದಿಲ್ಲ ಅಂತ ನಾನು ಚೂಡಿದಾರ್ ಟಾಪ್ ಮಾತ್ರ ನೋಟ್ಸ್ ಮಾಡಿರೋದು. ಬಾಟಮ್ಸ್ದು ವೀಡಿಯೋಸ್ ಇರುತ್ತೆ ಫ್ರೀಯಾಗಿ ಯೂಟ್ಯೂಬಲ್ಲಿ ಈಸಿಯಾಗಿ ಕಲಿಬೋದು. ಚೂಡಿದಾರ್ ಬಾಟಮ್ದು ನೋಟ್ಸ್ ಇಲ್ಲ. ಓಕೆ, ಇದು ಅಷ್ಟೇ ನಿಮಗೆ ಪಾಯಿಂಟ್ ವೈಸ್ ಇರುತ್ತೆ, ಸೇಮ್ ಬ್ಲೌಸ್ ಯಾವ ರೀತಿ ಇರುತ್ತೋ ಆ ರೀತಿ. ಟೋಟಲ್ ಇದು ಚೂಡಿದಾರ್ ಟಾಪ್ದು ಹದಿನಾರು ಪಾಯಿಂಟ್ ಇದೆ, ಅದರದ್ದು ಇಮೇಜು. ಓಕೆ, ಈ ರೀತಿ ನಿಮಗೆ ತುಂಬ ಸಿಂಪಲ್ಲಾಗಿರುತ್ತೆ. ಒಂದೊಂದು ಟಾಪ್ದು ನಿಮಗೆ ಟೋಟಲ್ ಪಾಯಿಂಟ್ಸ್ ಒಟ್ಟಿಗೆ ಇರುತ್ತೆ. ಫ್ರಂಟ್ ಬ್ಯಾಕ್ ನಾವು ಒಟ್ಟಿಗೆ ಹಾಕ್ಕೊಂಡು ಲೈನಿಂಗು ಮೇನ್ ಫ್ಯಾಬ್ರಿಕ್ ಕಟ್ ಮಾಡೋದ್ರಿಂದ ನಿಮಗೆ ಟೋಟಲ್ ಪಾಯಿಂಟ್ಸ್ ಇರುತ್ತೆ. ನೋಡಿ, ಈ ರೀತಿ ಡಯಾಗ್ರಾಮ್ ಇರುತ್ತೆ. ನೀವು ನೋಡ್ಕೊಂಡಿದ್ದೀರ ಅಂದರೆ ತುಂಬ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ. ಓಕೆನಾ? ಇದರಲ್ಲೂ ನಿಮಗೆ ಈಗ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ, ಅದೇ ರೀತಿ ಎಲ್ಲ ಮಾಡಲ್ಸು ನಿಮಗೆ ಇರುತ್ತೆ. ಇದು ಬಂದುಬಿಟ್ಟು ನಿಮಗೆ ಚೂಡಿದಾರ್ ಟಾಪ್ದು ನೋಟ್ಸ್, ಇದು ಚಾರ್ಟ್ ನೋಟ್ಸು. ಈ ನೋಟ್ಸು ನಿಮಗೆ ಫ್ರೀಯಾಗಿ ಸಿಗುತ್ತೆ. ಇದ್ರ ಜೊತೆಗೆ ಎರಡು ತಿಂಗಳ ಆನ್ಲೈನ್ ಕ್ಲಾಸಸ್ ವೀಡಿಯೋಸು ಫ್ರೀಯಾಗಿ ಸಿಗುತ್ತೆ. ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ ಅಂದರೆ, ಈಗ ಅದರಲ್ಲಿ ನಿಮಗೆ ಕನ್ನಡದಲ್ಲಿ ಬರೆದಿರ್ತೀನಿ ಮಾರ್ಕಿಂಗ್ಸು ಯಾವ ರೀತಿ ಮಾರ್ಕ್ ಮಾಡಬೇಕು ನಾವು ಪ್ರತಿಯೊಂದು ಒಂದು ಫಸ್ಟಿಂದ ಲಾಸ್ಟ್ವರೆಗೂ ಅನ್ನೋದು ನಿಮಗೆ ಅದರಲ್ಲಿರುತ್ತೆ. ಅದ್ರ ಜೊತೆಗೆ ನಿಮ್ಗೆ ಅದರಲ್ಲಿ ಫಾರ್ಮುಲಾನೂ ಇರುತ್ತೆ, ಶೋಲ್ಡರು ನೆಕ್ ವಿಡ್ತ್ ತಗೊಳ್ಳೋದು. ಅದು ನೀವು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಶೋಲ್ಡರು ನೆಕ್ ವಿಡ್ತು ಅದನ್ನು ಮಾರ್ಕ್ ಮಾಡ್ತೀರಾ. ಈ ನೋಟ್ಸಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಇನ್ನೂ ಈಸಿ ಮಾಡಿದ್ದೀನಿ. ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೂ shoulder, neck width, armhole downing, dots, cross belt, sleeves, armhole downing ಪ್ರತಿಯೊಂದು ಈ ಎಷ್ಟು ತೊಗೊಳ್ಬೇಕು ಅನ್ನೋದು ನಿಮಗಿದ್ರಲ್ಲಿ ಇನ್ನೂ ಸಿಂಪ್ಲಿಫೈ ಮಾಡಿದ್ದೀನಿ. ಸಿಂಪಲ್ಲಾಗಿ ನೀವು ಜಸ್ಟ್ ಇದನ್ನು ಒಂದು ಚೆಸ್ಟ್ ಮೆಜರ್ಮೆಂಟ್ ಇದೆ, ಇದನ್ನು ನೋಡಿಕೊಂಡ್ರೆ ಸಾಕು. ಆ ಡೀಪ್ ಮೇಲೆ ನಾವು ಫ್ರಂಟ್ ಬ್ಯಾಕ್ ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಶೋಲ್ಡರು ನೆಕ್ ವಿಡ್ತ್ ಎಷ್ಟು ತೊಗೊಳ್ಬೇಕು, ಹಾರ್ಮೋಲ್ ರೌಂಡಿಂಗ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಹಾರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು, ಲೆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ಡಾಟ್ಸ್ ಎಷ್ಟು ತೊಗೊಳ್ಬೇಕು, ಈ ರೀತಿ ಒಂದು ಫಾರ್ಮುಲಾ ಇರುತ್ತೆ. ಇದು ರೆಡಿ ಇರುತ್ತೆ. ನೀವು ಅದನ್ನು ಅದರಲ್ಲಿ ಓದ್ಕೊಂಡು ಪ್ರತಿಯೊಂದು ಮಾರ್ಕ್ ಮಾಡ್ಬೋದು. ಈ ನ್ಯೂ ನೋಟ್ಸಲ್ಲಿ ಚಾರ್ಟ್ ನೋಟ್ಸಲ್ಲಿ ಇರುವಂಥದ್ದು ಏನು ನೀವು ಯಾವ ಚೆಸ್ಟ್ ಮೆಜರ್ಮೆಂಟ್ನ ತೊಗೊಂಡಿರ್ತೀರೋ ಅದ್ರ ಪ್ರಕಾರ ನೀವು ಇದರಲ್ಲಿ ನೋಡಿಕೊಂಡು ಈಸಿಯಾಗಿ ನೆಕ್ ವಿಡ್ತು ಶೋಲ್ಡ್ರ್ ಇದನ್ನೆಲ್ಲ ಮಾರ್ಕ್ ಮಾಡ್ಬೋದು. ಆ ಆ ನೋಟ್ಸು ನೀವು ನೋಡಿಕೊಂಡು ಮಾರ್ಕ್ ಮಾಡ್ಬೋದು. ಇದು ಇನ್ನೂ ಸ್ವಲ್ಪ ಸಿಂಪಲ್ ಆಗಿರುತ್ತೆ. ಓಕೆನಾ? ಇದು ಏನಂದರೆ ನೀವು ನೋಟ್ಸ್ ತೊಗೊಂಡು ನಿಧಾನವಾಗಿ ಒಂದು ಸಲ ನೋಡಿದಿರಾ ಅಂದರೆ ನಿಮಗೆ ಪ್ರತಿಯೊಂದು ಈಸಿಯಾಗಿ ಅರ್ಥ ಆಗುತ್ತೆ. ವೀಡಿಯೋದಲ್ಲಿ ತುಂಬ ಎಕ್ಸ್ಪ್ಲೇನ್ ಮಾಡೋದಕ್ಕಾಗೋದಿಲ್ಲ, ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತ. ನೋಡಿ, ಕಂಪ್ಲೀಟಾಗಿ ಇದು ಎಲ್ಲ ಚೆಸ್ಟ್ ಮೆಜರ್ಮೆಂಟ್ಗೆ ಇರುತ್ತೆ. ಇಪ್ಪತ್ತ ಎಂಟು ಇಂಚಿಂದ ಟೋಟಲಾಗಿ ನಲವತ್ತ ಎಂಟು ಇಂಚ್ವರೆಗೂ ನಿಮಗೆ ಕಂಪ್ಲೀಟಾಗಿರುತ್ತೆ. ಇದು ಚಾರ್ಟ್ ನೋಟ್ಸು ನಿಮಗಿದು ಫ್ರೀಯಾಗಿ ಸಿಗುತ್ತೆ, ಇದ್ರ ಜೊತೆಗೆ ವೀಡಿಯೋಸ್ ಸಿಗುತ್ತೆ. ಈಗ ಕಂಪ್ಲೀಟಾಗಿ ನಿಮಗೆ ಬ್ಲೌಸು, ಚೂಡಿದಾರ್ ಟಾಪು ಮತ್ತು ಚಾರ್ಟ್ ಟೈಪ್ ನೋಟ್ಸು, ಈ ಮೂರು ನೋಟ್ಸು ಕಂಪ್ಲೀಟಾಗಿ ತೋರಿಸಿದ್ದೀನಿ ಯಾವ ರೀತಿ ಇರುತ್ತೆ ಅಂತ.
ಈಗ ಈ ನೋಟ್ಸ್ನ ಬೆಲೆ ಎಷ್ಟು, ಒರಿಜಿನಲ್ ಬೆಲೆ ಎಷ್ಟು, ನಿಮ್ಗೆ ಆಫರಲ್ಲಿ ಎಷ್ಟು ರೂಪಾಯಿಗೆ ಈ ನೋಟ್ಸ್ ಸಿಗುತ್ತೆ, ನೀವು ಯಾವ ರೀತಿ ತೊಗೊಳ್ಬೇಕು ಏನು ಅನ್ನೋದು ಈಗ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಗಮನ ಇಟ್ಟು ನೋಡಿ. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ಈ ನೋಟ್ಸ್ನ ಬೆಲೆ ಎಷ್ಟು, ನೀವು ಯಾವ ರೀತಿ ತೊಗೊಳ್ಬೇಕಂತ ತಿಳಿಸ್ಕೊಡ್ತೀನಿ, ಗಮನ ಇಟ್ಟು ಕೇಳಿ. ಆ್ಯಕ್ಚುಲಿ ಈ ನೋಟ್ಸ್ನ ಬೆಲೆ ಒರಿಜಿನಲ್ ಪ್ರೈಸ್ ಬಂದುಬಿಟ್ಟು ಮೂರು ಸಾವಿರ ರೂಪಾಯಿ ಇದೆ. ಬ್ಲೌಸು ಮತ್ತು ಚೂಡಿದಾರ್ ಟಾಪು ಮತ್ತು ನ್ಯೂ ನೋಟ್ಸ್ ಚಾರ್ಟ್ ನೋಟ್ಸ್ದು ಈ ಮೂರು ನೋಟ್ಸ್ನ ಬೆಲೆ ಮೂರು ಸಾವಿರ ರೂಪಾಯಿ ಇದೆ ಒರಿಜಿನಲ್ಲು. ಈಗ ನಿಮಗೆ ದಸರಾ ಹಬ್ಬಕ್ಕೆ ಆಫರಲ್ಲಿ ಕೇವಲ ಸಾವಿರ ರೂಪಾಯಿಗೇ ಕೊಡ್ತಾ ಇದ್ದೀನಿ ಈ ಮೂರು ನೋಟ್ಸ್ನ. ಅದರಲ್ಲಿ ಬ್ಲೌಸು ಮತ್ತು ಚೂಡಿದಾರ್ ಟಾಪ್ಗೆ ನೀವು ಅಮೌಂಟ್ನ ಪ್ರೈಸ್ ಏನು ಇದೆಯೋ ಅದನ್ನು ಪೇ ಮಾಡ್ತೀರಾ. ಚಾರ್ಟು ಟೈಪ್ ನೋಟ್ಸು ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ. ಅದ್ರ ಜೊತೆಗೆ ಎರಡು ತಿಂಗಳ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸು ಮೂವತ್ತು ವೀಡಿಯೋಸು ಕೂಡ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಈಗ ಅರ್ಥ ಆಯ್ತಲ್ವ, ಈ ನೋಟ್ಸ್ನ ಬೆಲೆ ನಿಮಗೆ ಈಗ ಆಫರಲ್ಲಿ ಕೇವಲ ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಈ ನೀವು ಈ ಸಾವಿರ ರೂಪಾಯಿ ಅಮೌಂಟ್ನ ಫೋನ್ಪೇ ಇಲ್ಲ ಗೂಗಲ್ ಪೇ ಮಾಡಬೇಕು. ಈಗ ನಿಮಗೆ ಡಿಸ್ಪ್ಲೇ ಮೇಲೆ ಫೋನ್ ನಂಬರ್ ಕಾಣಿಸ್ತಾ ಇದೆ ನೋಡಿ. ವಿಡಿಯೋನ ಸ್ಟಾಪ್ ಮಾಡಿಬಿಟ್ಟು ಈ ನಂಬರ್ ಸೇವ್ ಮಾಡಿ ಇಟ್ಕೊಳ್ಳಿ. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ number nine one zero eight one zero eight six three five. ಇದು PhonePe, Google Pay, Paytm, PhonePe business, Paytm business ಎಲ್ಲದಕ್ಕೂ ಒಂದೇ ನಂಬರ್, ಗೂಗಲ್ ಪೇ ಎಲ್ಲದಕ್ಕೂ ಒಂದೇ ನಂಬರು, ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರು. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು. ಈ ಎರಡು ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಸಾವಿರ ರೂಪಾಯಿ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು, ಈಗ ನಿಮಗೆ ಪಕ್ಕದಲ್ಲಿ ಸ್ಕ್ರೀನ್ಶಾಟ್ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರಬೇಕು. ಸ್ಕ್ರೀನ್ಶಾಟ್ ತೆಗೆದು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಲ್ವ, ಆ ವಾಟ್ಸಪ್ ನಂಬರ್ಗೆ ಆ ಸ್ಕ್ರೀನ್ಶಾಟ್ನ ನೀವು ಕಳಿಸಿ ನೋಟ್ಸ್ ಪ್ಲಸ್ ವೀಡಿಯೋಸ್ ಅಂತ ಒಂದು ಮೆಸೇಜ್ ಮಾಡಿದರೆ ಈ ಮೂರು notes P D F file ಕಳಿಸ್ಕೊಡ್ತೀನಿ. ಈಗ ನಿಮಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರುತ್ತೆ. ಈ ಮೂರು notes P D F file ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ. ಪ್ರಿಂಟು ಕಳಿಸ್ಕೊಡೋದಿಲ್ಲ, ನಾನು ಪಿ ಡಿ ಎಫ್ ಫೈಲ್ ಮಾತ್ರನೇ ಕಳಿಸ್ಕೊಡ್ತೀನಿ. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಪ್ರಿಂಟ್ ತೊಗೊಳ್ಬೇಕು. ಪ್ರಿಂಟ್ಗೆ ಅಮೌಂಟು ಮೂರು ನೋಟ್ಸ್ಗೂ ಸೇರಿ ಒಂದು ಮುನ್ನೂರು ರೂಪಾಯಿ ಆಗ್ಬೋದು. ಇದ್ರ ಪ್ರೈಸ್ ಇರುತ್ತೆ ಅಂತಲೇ ನಾನು ನೋಟ್ಸ್ನ ಬೆಲೆ ತುಂಬ ಕಡಿಮೆ ಮಾಡಿ ನಿಮಗೆ ಕೊಡ್ತಾಯಿದ್ದೀನಿ. ನಾನು ಪ್ರಿಂಟ್ ತೆಗೆದು ಕಳಿಸೋದಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಮತ್ತು ಅದು ಕೊರಿಯರ್ ಮಾಡುವಾಗ ಪೇಪರ್ ಆಗಿರೋದ್ರಿಂದ ಹಾಳಾಗೋಗುತ್ತೆ ಅಂತ ಈ ರೀತಿ ಪ್ಲಾನ್ ಮಾಡಿದ್ದೀನಿ. ಪಿ ಡಿ ಎಫ್ ಫೈಲ್ನ ನಿಮ್ಗೆ ಕಳಿಸ್ಕೊಡ್ತೀನಿ, ಒರಿಜಿನಲ್ ಫ ಫೈಲೇ ಕಳಿಸ್ಕೊಡ್ತೀನಿ. ಡೌನ್ಲೋಡ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಸೈಬರ್ ಸೆಂಟ್ರ್ ಇಲ್ಲ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಪ್ರಿಂಟ್ ತೊಗೊಂಡು ಸೇಫಾಗಿ ಇಟ್ಕೊಳ್ಬೇಕು. ಓಕೆ, ಇದು ಕಂಪ್ಲೀಟ್ ಡೀಟೇಲ್ಸು. ಈಗ ನಿಮಗೆ ಫೋನ್ ನಂಬರ್ ಕೊಟ್ಟಿದ್ದೀನಿ, ನೋಟ್ಸ್ನ ಬೆಲೆ ತಿಳಿಸ್ಕೊಟ್ಟಿದ್ದೀನಿ. ನೀವು ನನಗೆ ಅಮೌಂಟ್ನ ಪೇ ಮಾಡಿ ಸ್ಕ್ರೀನ್ಶಾಟ್ನ ಕಳಿಸಿದಿ, ನೋಟ್ಸು ಪ್ಲಸ್ ವೀಡಿಯೋಸ್ ಅಂತ ಮೆಸೇಜ್ ಮಾಡಿದರೆ ನಿಮ್ಮ ವಾಟ್ಸಪ್ ನಂಬರ್ಗೆ ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ. ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ಹೋಗಿ ಕಂಪ್ಯೂಟರ್ ಸೆಂಟ್ರಲ್ಲಿ ಪ್ರಿಂಟ್ ತೊಗೊಂಡು ನೀವು ಒಂದು ಫೈಲಲ್ಲಿ ಹಾಕಿ ಇಟ್ಕೊಂಡ್ರೆ ಲೈಫ್ ಟೈಮ್ ಇರುತ್ತೆ. ಈ ನೋಟ್ಸ್ನ ಬೆಲೆ ಈಗ ಆಫರಲ್ಲಿ ಕೇವಲ ಸಾವಿರ ರೂಪಾಯಿ ಮಾತ್ರ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಸಾವಿರ ರೂಪಾಯಿ ಅಮೌಂಟ್ ಪೇ ಮಾಡಿದರೆ ಸಾಕು, ಈ ಮೂರು ನೋಟ್ಸ್ ಜೊತೆಗೆ ನಿಮಗೆ ವೀಡಿಯೋಸು ಫ್ರೀಯಾಗಿ ಸಿಗುತ್ತೆ. ಇದು ಕೇವಲ ನಿಮಗೆ ಹತ್ತು ದಿನ ಮಾತ್ರನೇ ಇರುತ್ತೆ. ಈ ಆಫರ್ ಅನ್ನೋದು ಕೇವಲ ಹತ್ತು ದಿನ ಮಾತ್ರ ಇರುತ್ತೆ.
ಇದು ಈಗ ಈ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಇಪ್ಪತ್ತನೇ ತಾರೀಕು. ಇಪ್ಪತ್ತನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ ಕೇವಲ ಹತ್ತು ದಿನ ಮಾತ್ರ ಇರುತ್ತೆ ದಸರಾ. ಮತ್ತು ಒಂದನೇ ತಾರೀಕಿಂದ ದಸರಾ ಸ್ಟಾರ್ಟ್ ಆಗುತ್ತಲ್ವ, ಅದರೊಳಗಡೆನೇ ಈ ಆಫರ್ ಅನ್ನೋದು ಕ್ಲೋಸ್ ಆಗುತ್ತೆ. ಈ ಹತ್ತು ದಿನದ ಒಳಗಡೆ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ನೋಟ್ಸ್ನ ತೊಗೊಂಡ್ರೆ ಸಾವಿರ ರೂಪಾಯಿಗೆ ಈ ಮೂರು ನೋಟ್ಸ್ ಜೊತೆಗೆ ವೀಡಿಯೋಸು ನಿಮಗೆ ಫ್ರೀಯಾಗಿ ಸಿಗುತ್ತೆ. ಇದನ್ನು ದೃಷ್ಟಿಯಲ್ಲಿ ಇಟ್ಕೊಳ್ಳಿ. ಹಾಗೆ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ನೀವು ಯಾರ ಕಡೆಯಿಂದಾದ್ರೂ ಅಮೌಂಟ್ನ ಪೇ ಮಾಡಿಸ್ಬೋದು. ಅವ್ರಿಗೆ ನನ್ನ ಫೋನ್ಪೇ ಗೂಗಲ್ ಪೇ ನಂಬರ್ನ ಕೊಟ್ಟು ಅಮೌಂಟ್ ಸಾವಿರ ರೂಪಾಯಿ ಪೇ ಮಾಡೋದಕ್ಕೆ ಹೇಳಿ, ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಳೋದಕ್ಕೆ ಹೇಳಿ, ಆ ಸ್ಕ್ರೀನ್ಶಾಟು ನಿಮ್ಮ ವಾಟ್ಸಪ್ ನಂಬರ್ಗೆ ನೀವು ಫಸ್ಟ್ ಕಳಿಸ್ಕೊಂಡು ನಿಮ್ಮ ವಾಟ್ಸಪ್ ನಂಬರಿಂದ ನನ್ನ ವಾಟ್ಸಪ್ ನಂಬರ್ಗೆ ಕಳಿಸಿದರೆ ನಾನು ನಿಮ್ಮ ವಾಟ್ಸಪ್ ನಂಬರ್ಗೆ ಆಗ ಪಿ ಡಿ ಎಫ್ ಫೈಲು ಮತ್ತು ವೀಡಿಯೋಸ್ ಲಿಂಕ್ ಎಲ್ಲ ಕಳಿಸ್ಕೊಡ್ತೀನಿ. ಡೀಟೇಲ್ಸ್ ಈ ರೀತಿ ಇರುತ್ತೆ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ನೋಟ್ಸ್ ಬಗ್ಗೆ ಡೌಟ್ ಇರೋದನ್ನು ಕ್ಲಿಯರ್ ಮಾಡಿಕೊಂಡು ನಂತರನೇ ತೊಗೊಳ್ಳಿ. ಆಫರ್ ಮಾತ್ರ ಹತ್ತು ದಿನ ಮಾತ್ರನೇ ಇರುತ್ತೆ. ಓಕೆ, ಇದನ್ನು ದೃಷ್ಟಿಯಲ್ಲಿಟ್ಕೊಳ್ಳಿ. ಮತ್ತು ಈಗ ಆನ್ಲೈನಲ್ಲೆಲ್ಲ ತುಂಬ ಫ್ರಾಡ್ ನಡೀತಾ ಇದೆ, ಅದ್ರ ಬಗ್ಗೆನೂ ಒಂದು ಗಮನ ಇರಲಿ. ನೋಡಿ, ನಾನು ಯೂಟ್ಯೂಬಲ್ಲಿ ಸುಮಾರೊಂದು ಒಂದು ಆರು ಏಳು ವರ್ಷದಿಂದ ವೀಡಿಯೋಸ್ ಮಾಡ್ತಾಯಿದ್ದೀನಿ. Kannada fashion tech ಚಾನಲಲ್ಲಿ ಒಂದು ಐದೂವರೆ ಲಕ್ಷ ಜನ ಸಬ್ಸ್ಕ್ರೈಬರ್ಸೇ ಇದ್ದಾರೆ. ನಾನು ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾನೆ ಇದ್ದೀನಿ. ಅದ್ರ ಜೊತೆಗೆ ಈಗ ಹೊಸ ಚಾನಲ್ಲು Kannada Ladies Tailor ಅಂತ ಹೊಸ ಚಾನಲ್ಲು ಕ್ರಿಯೇಟ್ ಮಾಡಿದ್ದೀನಿ. ಇದರಲ್ಲಿ ಯಾವುದೇ ಮೋಸ ಇರೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಇರುತ್ತೆ. ಇನ್ನೊಂದು ಗಮನದಲ್ಲಿಟ್ಕೊಳ್ಳಿ, ನಾನು ಯಾರಿಗೂ ಫೋನ್ ಮಾಡೋದಿಲ್ಲ, ಮೆಸೇಜ್ ಮಾಡೋದಿಲ್ಲ. ಓಕೆನಾ? ನಾನು ಯಾರಿಗೂ ಫೋನು ಮಾಡೋಲ್ಲ, ಮೆಸೇಜ್ ಮಾಡೋಲ್ಲ, ಸ್ಕ್ಯಾನರ್ ಕಳಿಸೋದಿಲ್ಲ. ನೀವು ಇದಕ್ಕೆ ಪೇ ಮಾಡಿ ಅಂತ ನಾನು ಯಾರನ್ನೂ ಕೇಳೋದಿಲ್ಲ. ನಾನೇನು ನಿಮಗೆ ಡಿಸ್ಪ್ಲೇ ಮೇಲೆ ಫೋನ್ ನಂಬರ್ಸ್ನ ಕೊಟ್ಟಿದ್ದೀನೋ ಆ ನಂಬರ್ಸ್ಗೆ ನೀವು ಫಸ್ಟು ಮೆಸೇಜ್ ಮಾಡ್ಬೋದು, ಇಲ್ಲ ನಂಬಿಕೆ ಇದ್ದರೆ ಡೈರೆಕ್ಟಾಗಿ ನೀವು ಅಮೌಂಟ್ನ ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಾನು ಕಳಿಸ್ಕೊಡ್ತೀನಿ. ಓಕೆನಾ? ಆಗ ಮಾತ್ರ ನಿಮ್ಮ ನಂಬರ್ ನನಗೆ ಗೊತ್ತಾಗುತ್ತೆ. ಆಗ ನೀವು ನೋಟ್ಸ್ ತೊಗೊಂಡಾಗ ನಿಮ್ಮ ಪ್ರಾಬ್ಲಮ್ಸ್ಗೆ ನಾನು ರಿಪ್ಲೈ ಕೊಡ್ತೀನಿ. ನಿಮ್ಗೆ ಏನೇ ಡೌಟ್ ಇದ್ದರೂ ನಾನು ಕ್ಲಿಯರ್ ಮಾಡ್ತೀನಿ. ನಾನಾಗಿ ನಾನು ಯಾರಿಗೂ ಫೋನ್ ಮಾಡಿ ಅಮೌಂಟ್ ಕೇಳೋದಿಲ್ಲ, ಸ್ಕ್ಯಾನರ್ ಕಳಿಸೋದಿಲ್ಲ. ಇದನ್ನೊಂದು ಗಮನದಲ್ಲಿಟ್ಕೊಳ್ಳಿ. ನಾನು ಜೆನ್ಯೂನ್ ಆಗಿ ನಿಮಗೆ ಹಂಡ್ರೆಡ್ ಪರ್ಸೆಂಟು ನೀವು ಅಮೌಂಟ್ ಪೇ ಮಾಡಿದರೆ ನೋಟ್ಸ್ ಅಂತೂ ಕಳಿಸ್ಕೊಡ್ತೀನಿ. ಇದರಲ್ಲಿ ಯಾವುದೇ ಮೋಸ ಇಲ್ಲ, ನಂಬಿಕೆ ಇರಲಿ. ಇಷ್ಟು ಕಂಪ್ಲೀಟ್ ಡೀಟೇಲ್ಸು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನೋಟ್ಸ್ನ ಬೆಲೆ ಕೇವಲ ಈಗ ದಸರಾ ಆಫರ್ಗೆ ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಸಾವಿರ ರೂಪಾಯಿಗೆ ಬ್ಲೌಸು, ಚೂಡಿದಾರ್ ಟಾಪು ಮತ್ತು ಚಾರ್ಟ್ ಟೈಪ್ ನೋಟ್ಸ್, ಈ ಮೂರು ನೋಟ್ಸ್ ಜೊತೆಗೆ ವೀಡಿಯೋಸ್ ಮೂವತ್ತು ರೆಕಾರ್ಡೆಡ್ ವೀಡಿಯೋಸು ನಿಮಗೆ ಸಿಗ್ತಾ ಇದೆ. ಕೇವಲ ಹತ್ತು ದಿನ ಮಾತ್ರನೇ ಈ ಆಫರ್ ಅನ್ನೋದಿರುತ್ತೆ. ಇದಕ್ಕೂ ಮುಂಚೆ ನಾನು ಇದೇ ಆಫರ್ ಇದೇ ನೋಟ್ಸ್ನ ಒಂದೂವರೆ ಸಾವಿರ ರೂಪಾಯಿಗೆ ಆಫರಲ್ಲಿ ಕೊಟ್ಟಿದ್ದೀನಿ. ಈಗ ಇನ್ನೂ ಐನೂರು ರೂಪಾಯಿ ಕಡಿಮೆ ಮಾಡಿ ನಿಮಗೆ ಕೊಡ್ತಾ ಇದ್ದೀನಿ. ಇದೊಂದು ಒಳ್ಳೆಯ ಆಫರು, ಒಳ್ಳೆಯ ಅವಕಾಶ. ನೀವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ನಿಮಗೆ ಲೈಫ್ ಟೈಮ್ ಇರುತ್ತೆ ಅದು ನಿಮ್ಮ ಜೊತೆಗೆ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನೀವು ನೋಟ್ಸ್ ತೊಗೊಂಡಾಗ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕೇಳ್ಬೋದು, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ಎಷ್ಟೇ ವೀಡಿಯೋಸ್ನ ನೋಡಿದರೂ ನಮ್ಗೆ ಯಾವುದೋ ಒಂದು ಡೌಟ್ ಆದರೂ ಮೈಂಡಲ್ಲಿ ಉಳ್ಕೊಳ್ಳುತ್ತೆ. ಬಟ್ ಈ ನೋಟ್ಸ್ ಆ ರೀತಿ ಇರೋದಿಲ್ಲ, ಪಾಯಿಂಟ್ ಟು ಪಾಯಿಂಟ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ನೋಟ್ಸ್ನ ನೀವು ಒಂದು ಸಲ ಕಂಪ್ಲೀಟಾಗಿ ಪಾಯಿಂಟ್ ಟು ಪಾಯಿಂಟು ನೀವು ಓದ್ಕೊಂಡು ಮಾರ್ಕ್ ಮಾಡಿದರೆ ಕಂಪ್ಲೀಟ್ ಪಾಯಿಂಟ್ಸ್ ಎಲ್ಲ ಕಂಪ್ಲೀಟ್ ಆಗೋದ್ರ ಒಳಗಡೆನೇ ನಿಮಗೆ ನೋ ಈ ಬ್ಲೌಸ್ ಮಾರ್ಕಿಂಗ್ ಏನಿದೆ ಎಂಟೈರ್ ಬ್ಲೌಸ್ ಮಾರ್ಕಿಂಗು ಕಂಪ್ಲೀಟ್ ಆಗುತ್ತೆ. ನೀವು ಕಟಿಂಗ್ ಮಾಡ್ತೀರ, ಯಾವುದೂ ಡೌಟ್ ಇರೋದಿಲ್ಲ. ಅದು ಯಾವ ರೀತಿ ಬಂತು, ಇದು ಯಾವ ರೀತಿ ಬಂತು, ಅದು ಹೇಗೆ ಇದು ಹೇಗೆ ಅನ್ನೋದು ಇರೋದಿಲ್ಲ. ಸಿಂಪಲ್ ಪಾಯಿಂಟ್ಸ್ ಜೊತೆಗೆ ವಿತ್ ಫಾರ್ಮುಲಾ ಜೊತೆಗೆ ನೋಟ್ಸ್ನ ರೆಡಿ ಮಾಡಿರೋದು. ತುಂಬ ರಿಸರ್ಚ್ ಮಾಡಿ ನೋಟ್ಸ್ನ ರೆಡಿ ಮಾಡಿರೋದು. ತುಂಬ ಈಸಿ ಇರುತ್ತೆ ನಿಮಗೆ. ಕನ್ನಡ ಓದೋದಕ್ಕೆ ಬಂದರೆ ಸಾಕು, ನೋಟ್ಸ್ ಕನ್ನಡದಲ್ಲೇ ಇರುತ್ತೆ, ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ವೀಡಿಯೋಸ್ನ ನೋಡಿದಾಗ ನಾವು ಕನ್ಫ್ಯೂಸ್ ಆಗ್ಬೋದು, ಬಟ್ ನೋಟ್ಸ್ನ ನೋಡಿದಾಗ ಯಾವುದೇ ಕನ್ಫ್ಯೂಷನ್ ಆಗೋದಿಲ್ಲ, ಅಷ್ಟು ಕ್ಲಿಯರ್ ಆಗಿರುತ್ತೆ. ಇದು ಕಂಪ್ಲೀಟ್ ಡೀಟೇಲ್ಸು. ನೆನಪಿರಲಿ, ಈ ಆಫರ್ ಕೇವಲ ಹತ್ತು ದಿನ ಮಾತ್ರನೇ ಇರುತ್ತೆ. ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿಂದ ಸೆಪ್ಟೆಂಬರ್ ಮೂವತ್ತನೇ ತಾರೀಕುವರೆಗೂ ಈ ಆಫರು ಕೇವಲ ಹತ್ತು ದಿನ ಮಾತ್ರನೇ ಇರುತ್ತೆ. ಈ ಹತ್ತು ದಿನದೊಳಗಡೆನೆ ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ನೋಟ್ಸ್ನ ತಗೊಳ್ಳಿ. ಫೋರ್ ಡಾಟ್ ಬ್ಲೌಸ್ ಸೀರೀಸ್ನಲ್ಲಿ ಇದು ಹದಿಮೂರನೇ ವೀಡಿಯೋ. ನಿಮಗೆ ಲಾಸ್ಟ್ ಒಂದು ಹನ್ನೆರಡು ವೀಡಿಯೋಸು ನಾನು ಬರೀ ಕಟಿಂಗ್ ಸಬ್ ಸಪ್ರೇಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. Back side part, front side part, cross belt, sleeves ಈ ರೀತಿ. ಇದರಲ್ಲಿ ಥಿಯರಿ ಕ್ಲಾಸಸ್ ಇದೆ, ಪ್ರಾಕ್ಟಿಕಲ್ ಕ್ಲಾಸಸ್ ಇದೆ. ಈಗ ಈ ವಿಡಿಯೋದಿಂದ ನಿಮಗೆ ಸ್ಟಿಚಿಂಗ್ ಇರುತ್ತೆ. ಕಂಪ್ಲೀಟ್ ಒಂದು ಮೂರು ವೀಡಿಯೋಸು, ಮೂರು ನಾಲ್ಕು ವೀಡಿಯೋಸ್ವರೆಗೂ ಸ್ಟಿಚಿಂಗೇ ಇರುತ್ತೆ. ಇದನ್ನು ನಾನು ನಿಮಗೆ ಈಗ ಫಸ್ಟ್ ಈ ವಿಡಿಯೋದಲ್ಲಿ ಬ್ಯಾಕ್ ಸೈಡ್ ಪಾರ್ಟು ಮತ್ತು ಕ್ರಾಸ್ ಬೆಲ್ಟು, ಸ್ಲೀವ್ಸು, ಇದು ಈ ಮೂರು ಪಾರ್ಟ್ಸು ಪಕ್ಕ ಯಾವ ರೀತಿ ಮಾಡೋದು, ಸ್ಟಿಚಿಂಗ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈಗ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಈ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್, ಇದು ಹೊಸ ಚಾನಲ್ಲು, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬೆಲ್ ಐಕನ್ ಇದೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಇದು ಲಾಸ್ಟು ನಿಮಗೆ ಲಾಸ್ಟ್ ವೀಡಿಯೋಸಲ್ಲಿ blouse cutting ಮಾಡಿ ತೋರಿಸಿರುವಂಥ ಬ್ಲೌಸ್ ಪೀಸು. ಈಗ ಇದರಲ್ಲಿ ಈ ವಿಡಿಯೋದಲ್ಲಿ ಬ್ಯಾಕ್ ಸೈಡ್ ಪಾರ್ಟು ಮತ್ತು ಸ್ಲೀವ್ಸು, ಕ್ರಾಸ್ ಬೆಲ್ಟು ಇದು ಪಕ್ಕ ಮಾಡೋದು ತೋರಿಸ್ಕೊಡ್ತೀನಿ. ಇದು ನಿಮಗೊಂದು ಸಿಂಪಲ್ ಮೆಥಡಲ್ಲಿ ತೋರಿಸ್ಕೊಡ್ತೀನಿ, ಓಕೆನಾ. ಇದರಲ್ಲಿ ಎರಡು ಮೂರು ವಿಧಾನ ಇರುತ್ತೆ. ನಾವು ಬ್ಯಾಕ್ ಸೈಡ್ ಪಾರ್ಟು ಸೊಂಟದ ಹತ್ರ ಪಕ್ಕ ಮಾಡೋದಕ್ಕೆ ಮತ್ತು ಸ್ಲೀವ್ಸ್ ಪಕ್ಕ ಮಾಡೋದಕ್ಕೆ ಎರಡು ಮೂರು ಟೈಪ್ ಇರುತ್ತೆ. ಅದರಲ್ಲಿ ಒಂದು ಟೈಪ್ ನಿಮಗೆ ಈಗ ತೋರಿಸ್ಕೊಡ್ತೀನಿ. First back side part. ಈ ಬ್ಯಾಕ್ ಸೈಡ್ ಪಾರ್ಟಲ್ಲಿ ಲೈನಿಂಗು ರೌಂಡ್ ನೆಕ್ಕು ನಾವು ಫಸ್ಟೇ ಮಾರ್ಕ್ ಮಾಡ್ಕೊಂಡಿದ್ರೆ ಕಟ್ ಮಾಡ್ಕೊಳ್ಬೋದು. ಇಲ್ಲ ಡಿಸೈನ್ಸ್ ಏನಾದರೂ ನಾವು ಡಿಸೈನ್ಸ್ ಮಾಡೋದಾದರೆ ಡಿಸೈನ್ ಕಟ್ ಮಾಡ್ಕೊಳ್ಬೋದು. ನಿಮಗೆ ಶೇಪ್ ನೆಕ್ ಬೇಕಾ ಡಿಸೈನ್ ಬೇಕಾ ಅನ್ನೋದು ನೀವು ಸೆಲೆಕ್ಟ್ ಮಾಡಿಕೊಂಡು ಅದ್ರ ಪ್ರಕಾರ ನೆಕ್ ಕಟ್ ಮಾಡಿಕೊಂಡು, ನೀವು ರೌಂಡ್ ನೆಕ್ ಆದರೆ ನೋಡಿ ಈ ರೀತಿ ಫಸ್ಟೇ ಮಾರ್ಕ್ ಮಾಡಿಕೊಂಡು ರೌಂಡ್ ನೆಕ್ನ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ನಾನು ಸ್ವಲ್ಪ ಬ್ರಾಡ್ ಇಲ್ಲಿ ಜಾಸ್ತಿ ತೊಗೊಂಡಿದ್ದೀನಿ, ಓಕೆನಾ. ನಾವು ಮೇಲ್ಗಡೆ ನೆಕ್ ವಿಡ್ತ್ ಏನಿರುತ್ತೋ ನೆಕ್ ವಿಡ್ತ್ಗಿಂತ ಒಂದು ಅರ್ಧ ಮುಕ್ಕಾಲು ಇಂಚ್ವರೆಗೂ ಜಾಸ್ತಿನೇ ತೊಗೊಳ್ಬೇಕು. ಆ ರೀತಿ ತೊಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ನಮಗೆ ಬ್ರಾಡ್ ತುಂಬ ತುಂಬ ಜಾಸ್ತಿ ಅಲ್ಲ, ಒಂದು ಮೀಡಿಯಮಲ್ಲಿ ಮೀಡಿಯಮ್ ಸೈಜಲ್ಲಿ ಬ್ರಾಡ್ ಇದ್ದರೆ ನೆಕ್ ಡಿಸೈನ್ ಅನ್ನೋದು ಔಟ್ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ ಹಾಕ್ಕೊಂಡಾಗ ಏನಾಗುತ್ತೆ ಅಂದರೆ ಈ ರೀತಿ ಓಪನ್ ಆಗುತ್ತಲ್ವ, ಇಲ್ಲಿ ನಮಗೆ ಬ್ರಾಡ್ ಜಾಸ್ತಿ ಇದ್ದರೆ ಏನಾಗುತ್ತೆ, ಇಲ್ಲಿ ನೀಟಾಗಿ ಕಾಣಿಸುತ್ತೆ. ಇಲ್ಲಿ ಬ್ರಾಡ್ ಕಡಿಮೆ ಇದ್ದರೆ ಅದು ವಿ ನೆಕ್ ಆಗುತ್ತೆ, ರೌಂಡ್ ನೆಕ್ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ನಾವು ಬ್ರಾಡನ್ನು ಸ್ವಲ್ಪ ಜಾಸ್ತಿ ತೊಗೊಳ್ಬೇಕು.
ನೆಕ್ ಕಟ್ ಮಾಡ್ಕೊಂಡ ನಂತರ ಇದೊಂದು ಈಸಿ ಮೆಥಡ್ಡು. ಈ ಮೆಥಡ್ ಏನು ಅಂದರೆ, ಈ ಮೆಥಡಲ್ಲಿ ನಾವು ಸೊಂಟದ ಹತ್ರ ಪಕ್ಕ ಮಾಡೋದಕ್ಕೆ ಬಟ್ಟೆ ಮೇನ್ ಫ್ಯಾಬ್ರಿಕ್ ಅನ್ನೋದು ಬ್ಲೌಸ್ ಪೀಸು ದಪ್ಪ ಇರಬೇಕು, ತೆಳು ಇರಬಾರ್ದು. ಓಕೆನಾ? ತೆಳುವಿತ್ತು ಅಂದರೆ ಅದಕ್ಕೆ ಇನ್ನೊಂದು ಬೇರೆ ಮೆಥಡ್ ಬರುತ್ತೆ, ಎಕ್ಸ್ಟ್ರಾ ಲೈನಿಂಗ್ ಪೀಸ್ ಕಟ್ಟಿ ಪಕ್ಕ ಮಾಡೋದು, ಇಲ್ಲಾಂದರೆ ಅದೇ ಬ್ಲೌಸ್ ಪೀಸಲ್ಲೇ ನಾವು ಫೋಲ್ಡ್ ಮಾಡಿ ಪಕ್ಕ ಮಾಡ್ತೀವಿ. ಈ ಅದೊಂದು ಯಾ ಅವು ಎರಡು ಟೈಪ್ ಇರುತ್ತೆ, ಇದೊಂದು ಟೈಪ್, ಒಟ್ಟು ಮೂರು ಟೈಪ್ ಇರುತ್ತೆ. ಅದರಲ್ಲಿ ಒಂದು ಇದು ಫಸ್ಟ್ ಸಿಂಪಲ್ಲು. ದಪ್ಪ ಇತ್ತು ಬ್ಲೌಸ್ ಪೀಸ್ ಏನಾದರೂ ದಪ್ಪ ಇತ್ತು ಅಂದರೆ ಈ ಮೆಥಡ್ ಫಾಲೋ ಮಾಡಿ. ನಿಮಗೆ ಮುಂದೆ ನಾನಿನ್ನು ಆ ಎರಡು ಮೆಥಡ್ ಏನಿದೋ ಅವನ್ನ ತೋರಿಸ್ಕೊಡ್ತೀನಿ, ಅದು ಯಾವ ರೀತಿ ಅನ್ನೋದು. ಫಸ್ಟು ನೋಡಿ, ಮೇನ್ ಫ್ಯಾಬ್ರಿಕ್ನ ನಾವು ಈ ರೀತಿ ಹಾಕ್ಕೊಳ್ಬೇಕು. ಸೀದಾ ಒರಿಜಿನಲ್ಲು ಮೇಲ್ಗಡೆ ಸೈಡ್ ಇರಬೇಕು, ಅದ್ರ ಮೇಲ್ಗಡೆ ಲೈನಿಂಗ್ ಹಾಕ್ಕೊಳ್ಬೇಕು. ಈ ರೀತಿ ನೀಟಾಗಿ ಸುತ್ತ ಮಾರ್ಜಿನ್ ಏನಿರುತ್ತೋ ಅದನ್ನು ನೋಡಿಕೊಂಡು ಲೈನಿಂಗ್ ನೀಟಾಗಿ ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕ್ಕೊಂಡ ನಂತರ ಈ ಕೆಳಗಡೆ ಸೈಡು ನಾವು ಒಂದು ಅರ್ಧ ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ವ, ಅದನ್ನು ನೋಡಿಕೊಂಡು ಲೈನಿಂಗ್ ನೀಟಾಗಿ ಹಾಕ್ಕೊಳ್ಬೇಕು. ಇಲ್ಲಿ ನಾವು ಮಾರ್ಜಿನ್ ಫಸ್ಟ್ blouse cutting ಮಾಡಬೇಕಾದ್ರೆ ಒಂದು ಮಾರ್ಕ್ನ ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಂತ ನಾನು ನಿಮಗೆ ಫಸ್ಟೇ ತಿಳಿಸಿದ್ನಲ್ವ. ಆ ಮಾರ್ಕ್ ಏನು ಅಂದರೆ ಈಗ ಸ್ಟಿಚ್ ಮಾಡೋದಕ್ಕೆ ನಮಗೆ ಆ ಮಾರ್ಕ್ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ವ ನೋಡಿ, ಇದು ಈ ಮಾರ್ಕ್ ಫಸ್ಟ್ ಮಾರ್ಕ್ ಇದೇ ಇರುತ್ತೆ ಬ್ಲೌಸ್ ಕಟ್ಟಿಂಗಲ್ಲಿ. ಆ ಮಾರ್ಕ್ ಏನು ಅರ್ಧ ಇಂಚ್ ತೊಗೊಂಡಿರ್ತೀವೋ ಅದನ್ನು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ನಾನು ಇನ್ನೂ ಒಂದು ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಈಗ ನಾನು ತೋರಿಸ್ಕೊಡುವಂಥ ಈ ಮೆಥಡ್ ಏನಿದೆಯೋ ಪಕ್ಕ ಮಾಡೋದಕ್ಕೆ ಮೇನ್ ಫ್ಯಾಬ್ರಿಕ್ ಅನ್ನೋದು ದಪ್ಪ ಇರಬೇಕು, ತೆಳುವಿತ್ತು ಅಂದರೆ ನಮಗೆ ಹೊರಗಡೆ ಸೈಡು ಲೈನಿಂಗು ಹಾಗೆ ಕಾಣಿಸುತ್ತೆ. ಸೊ ಹಾಗಾಗಿ ಮೇನ್ ಫ್ಯಾಬ್ರಿಕ್ ದಪ್ಪ ದಪ್ಪ ಇದೆ ಅಂತ ನಿಮ್ಗೆ ಅನಿಸಿದರೆ ನೋಡಬೇಕು, ನೀವು ಈ ರೀತಿ ನೋಡಿ ಚೆಕ್ ಮಾಡಬೇಕು, ನಿಮಗೆ ಲೈನಿಂಗ್ ಕಾಣಿಸ್ಬಾರ್ದು. ಆ ರೀತಿ ಇದ್ದರೆ ಈ ಮೆಥಡ್ನ ಈಸಿಯಾಗಿ ನೀವು ಫಾಲೋ ಮಾಡ್ಬೋದು. ಇದು ಫಿನಿಶಿಂಗ್ ಚೆನ್ನಾಗಿರುತ್ತೆ, ಸ್ಟಿಚಿಂಗ್ ಮಾಡೋದಕ್ಕೆ ತುಂಬ ಈಸಿ ಇರುತ್ತೆ. ಓಕೆನಾ? ಇದನ್ನು ರಿವರ್ಸ್ ಮಾಡಿಕೊಂಡು ಈ ರೀತಿ ಸರಿ ಮಾಡಿಕೊಂಡು ಜಸ್ಟ್ ಇದೇನಿಲ್ಲ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಸೈಡ್ ಬೇಕಾದರೆ ನೀವು ಸ್ಟಿಚ್ ಮಾಡ್ಕೊಳ್ಬೋದು. ಇಲ್ಲ ನಮಗೆ ಫಿನಿಶಿಂಗ್ ನೀಟಾಗಿರಬೇಕು, ಸ್ಟಿಚ್ ಕಾಣಿಸ್ಬಾರ್ದು ಅಂದರೆ ಇದನ್ನು ಕರೆಕ್ಟಾಗಿ ಈ ರೀತಿ ಸರಿ ಮಾಡಿಕೊಂಡು ಬೇಕಂದರೆ ನೀವು ಐರನ್ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಈ ರೀತಿ ಉಗುರಿಂದ ನೀವು ಈ ರೀತಿ ರಫ್ ಮಾಡಿದರೆ ನೀಟಾಗಿ ಕೂರುತ್ತೆ ಅದು. ಓಕೆನಾ? ಹೊಲಿಗೆ ಎಲ್ಲೂ ನಿಮಗಿಲ್ಲಿ ಈಗ ಹೊಲಿಗೆ ಕಾಣಿಸೋದಿಲ್ಲ. ಫೋಲ್ಡ್ ಮಾಡಿರೋದು ಇಲ್ಲಿ ಮೇನ್ ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗನ್ನು ಕಾಣಿಸೋದಿಲ್ಲ. ಈಗ ಇದನ್ನು ಸುತ್ತು ಲೈನಿಂಗು ಅಟ್ಯಾಚ್ ಮಾಡ್ಕೊಳ್ಬೇಕು. ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಬಟ್ಟೆ ಎಳಿಬಾರ್ದು. ಈ ರೀತಿ ಬಟ್ಟೆ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎಳಿಬಾರ್ದು. ಲೈನಿಂಗ್ ಮೇಲೆ ಈ ಕೈ ನಾವು ತುಂಬ ಲೈಟ್ ವೈಟಾಗಿ ಇಟ್ಕೊಳ್ಬೇಕು, ಜಸ್ಟ್ ಗ್ರಿಪ್ ಇರಬೇಕಷ್ಟೆ, ಎಳಿಬಾರ್ದು ಬಟ್ಟೆನ.
ಸ್ವಲ್ಪ ಸ್ವಲ್ಪನೇ ಚೆಕ್ ಮಾಡಿಕೊಂಡು ಸರೌಂಡೆಲ್ಲ ನೀಟಾಗಿ ಲೈನಿಂಗ್ ಅಟ್ಯಾಚ್ ಮಾಡಬೇಕು. ಒಂದು ಕಾಲು ಇಂಚ್ ಮಾರ್ಜಿನಲ್ಲಿ ಲೈನಿಂಗ್ ಅಟ್ಯಾಚ್ ಮಾಡಿ, ತುಂಬ ಜಾಸ್ತಿ ಮಾರ್ಜಿನ್ ಬೇಡ, ಹೊಲಿಗೆ ಕಾಣಿಸುತ್ತೆ. ಓಕೆನಾ? ಈ ಲೈನಿಂಗ್ ಪಕ್ಕದಲ್ಲೇ ಒಂದು ಕಾಲು ಇಂಚ್ ಮಾರ್ಜಿನಲ್ಲಿ. ಈಗ ಈ ಎಕ್ಸ್ಟ್ರಾ ಇರುವಂಥ ಮೇನ್ ಫ್ಯಾಬ್ರಿಕ್ ಇರುತ್ತಲ್ವ, ಲೈನಿಂಗ್ ಆಲ್ರೆಡಿ ರೆಡಿ ಕಟ್ ಮಾಡಿರ್ತೀವಿ. ಆ ಲೈನಿಂಗ್ ಪ್ರಕಾರವಾಗಿ ನಾವು ಎಕ್ಸ್ಟ್ರಾ ಇರುವಂಥ ಮೇನ್ ಫ್ಯಾಬ್ರಿಕ್ ಎಲ್ಲ ನೀಟಾಗಿ ಲೈನಿಂಗ್ ಕಟ್ ಆಗಬಾರ್ದು. ಲೈನಿಂಗ್ ಪಕ್ಕದಲ್ಲೇ ಇನ್ನೊಂದು ಸಲ ನೀಟಾಗಿ ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಈ ಚೆಸ್ಟ್ ನಾಚ್ ಏನಿರುತ್ತೆ, ಈ ಚೆಸ್ಟ್ ನಾಚು ಮತ್ತು ಇಲ್ಲಿ ನೆಕ್ ಬಿಡ್ತು ನಾಚಿರುತ್ತೆ, ಅದು ಈ ನಾಚ್ ಮಿಸ್ ಮಾಡದೆ ಕಟ್ ಮಾಡ್ಕೊಳ್ಬೇಕು. ಮತ್ತು ಈ ರೀತಿ ಕಟ್ ಮಾಡಬೇಕಾದ್ರೆ ನೀವು ಲೈನಿಂಗ್ ಏನಾದರೂ ಕಟ್ ಮಾಡಿದ್ದೀರಾ ಅಂದರೆ ಶೇಪು ನಿಮಗೆ ನೀವು ಮೆಜರ್ಮೆಂಟ್ ಪ್ರಕಾರ ಏನು ಕಟ್ ಮಾಡಿರ್ತೀರೋ ಅದು ಜಾಸ್ತಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ಆ ರೀತಿ ನಿಮಗೆ ಜಾಸ್ತಿ ಆದಾಗ ಲಾಸ್ಟಲ್ಲಿ ಅದು ನಿಮಗೆ ಆಲ್ಟ್ರೇಷನ್ ಬರುತ್ತೆ. ನೀವು ಕಟ್ ಮಾಡಬೇಕಾದ್ರೇ ನಿಧಾನವಾಗಿ ಪ್ರಾಕ್ಟೀಸ್ ಆಗೋವರೆಗೂ ನಿಧಾನವಾಗಿ ಕಟ್ ಮಾಡಿ, ಕೆಲಸ ನೀಟಾಗಿರಬೇಕು. ಫಿನಿಶಿಂಗು ಸ್ಟಾರ್ಟಿಂಗಿಂದನೇ ಬರುತ್ತೆ. ನೀವು ಸ್ಟಾರ್ಟಿಂಗ್ ಕಲಿಬೇಕಾದ್ರೇ ನೀಟಾಗಿ ಕಟ್ಟಿಂಗ್ ಮಾಡೋದು, ನೀಟಾಗಿ ಸ್ಟಿಚ್ ಮಾಡೋದು, ಥ್ರೆಡ್ಡೆಲ್ಲ ನೀಟಾಗಿ ಕಟ್ ಮಾಡೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಆಟೋಮೆಟಿಕ್ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಸ್ಟಾರ್ಟಿಂಗಿಂದನೇ ನಾವು ಅದನ್ನು ಕಲಿಬೇಕು. ಈ ರೀತಿ ಸ್ಟಿಚ್ ಆದ ಎಲ್ಲ ಕಂಪ್ಲೀಟ್ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಕಟ್ ಮಾಡಿಕೊಂಡ ನಂತರ ಈ ರೀತಿ ಡಬಲ್ ಫೋಲ್ಡಿಂಗ್ನ ಮಾಡ್ಕೊಳ್ಳಿ. ಡಬಲ್ ಫೋಲ್ಡಿಂಗ್ ಮಾಡಿಕೊಂಡು ಬ್ಯಾಕ್ ಡಾಟ್ಗೋಸ್ಕರ ನಾವು ಫಸ್ಟೇ ಕಟಿಂಗ್ ಮಾಡುವಾಗ ಮಾರ್ಕ್ ಮಾಡಿರ್ತೀವಲ್ವ, ಈ ಮಾರ್ಕ್ ಕಾಣಿಸ್ತಾ ಇರುತ್ತೆ. ಈ ಕಡೆ ಸೈಡು ಆ ಮಾರ್ಕ್ನ ಒಂದು ಸಲ ಮಾರ್ಕ್ ಮಾಡಿಕೊಂಡು ಡಾಟ್ ಲೆಂತ್ ಏನಿರುತ್ತೆ ಈ ಡಾಟ್ ಲೆಂತ್ಗೆ ಕರೆಕ್ಟಾಗಿ ಅರ್ಧ ಇಂಚ್ ಮಾರ್ಜಿನ್ನು, ಇದು ಒಂದು ಮೂರರಿಂದ ನಾಲ್ಕು ಇಂಚ್ ಉದ್ದ ಇದ್ದರೆ ಈ ಡಾಟ್ ಲೆಂತ್ ಅನ್ನೋದು ಸಾಕು ಸಾಕಾಗುತ್ತೆ. ಇದು ಕ್ರಾಸಾಗಿ ಬರಬೇಕು. ಇಲ್ಲಿಂದ ನಾವು ಸ್ಲೋಪ್ ಏನು ತೊಗೊಳ್ತೀವೋ ಅದನ್ನು ಕಂಟಿನ್ಯೂ ಮಾಡಬೇಕು. ಇಲ್ಲಿ ಮಾತ್ರ ಸ್ವಲ್ಪ ರಫ್ ಮಾಡಿ ಹೊಲಿಗೆನ ರಿಮೂವ್ ಮಾಡಬೇಕು. ಮತ್ತು ಇದನ್ನು ನಾವು ಒಂದು ಈ ರೀತಿ ಹೊಲಿಗೆ ಹಾಕಬಾರ್ದು, ಇದು ಒಂದು ಶೇಪಲ್ಲೇ ಬರಬೇಕು. ಈ ರೀ ನಿಮಗೆ ಕಾಣಿಸ್ತಿದೆ ಅಲ್ವ, ಕ್ರಾಸಲ್ಲೇ ಬರಬೇಕಿದ್ದು, ಇಲ್ಲ ಅಂದರೆ ನಿಮಗೆ ಅದು ರಿಂಕಲ್ಸ್ ಬರುತ್ತೆ, ಇಲ್ಲಿ ಇಲ್ಲಿ ಫಿಲ್ಟ್ ಬಂದುಬಿಡುತ್ತೆ. ಓಕೆನಾ? ಫಿಲ್ಟ್ ಬರಬಾರ್ದು ಅಂದರೆ ನೀವು ಒಂದು ಈ ಇಲ್ಲಿಂದ ಏನು ಸ್ಟಾರ್ಟ್ ಮಾಡಿರ್ತೀರೋ ಅದನ್ನು ಒಂದು ಕ್ರಾಸಾಗಿ ತಗೊಳ್ಬೇಕದು. ಈಗ ನೋಡಿ, ಇಲ್ಲಿ ರಫ್ ಮಾಡಿ ಸ್ಟಾರ್ಟ್ ಮಾಡ್ತೀರಲ್ವ, ಹೊಲಿಗೆ ಇಲ್ಲಿ ಎಂಡ್ ಆಗಬೇಕು ಅಂದ್ಕೊಳ್ಳಿ. ಇಲ್ಲಿವರೆಗೂ ಅದು ಒಂದು ಈ ರೀತಿ ಕ್ರಾಸಲ್ಲೇ ಹೊಲಿಗೆ ಸ್ಟ್ರೈಟ್ ಬರಬೇಕು. ಇಲ್ಲಿ ಮಾತ್ರ ರಫ್ ಮಾಡಿ ರಿಮೂವ್ ಮಾಡಬೇಕು.
ಆ ರೀತಿ ಮಾಡಿದರೆ ಇಲ್ಲಿ ಫಿಲ್ಟ್ ಬರೋದಿಲ್ಲ, ಬ್ಲೌಸ್ ಹಾಕ್ಕೊಂಡಾಗ ನೀಟಾಗಿ ಮೈ ಮೇಲೆ ಕೂರುತ್ತೆ. ಓಕೆ, ಇದು ಬ್ಯಾಕ್ ಸೈಡ್ ಪಾರ್ಟ್ ರೆಡಿ ಮಾಡ್ಕೊಳ್ಳೋದು. ಇದಕ್ಕೆ ಪೈಪಿಂಗು ಇಲ್ಲ hemming, back neck design, neck design ಇದ್ದರೆ ರೌಂಡ್ ನೆಕ್ ಕಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಕ್ಯಾನ್ವಾಸಲ್ಲಿ ಡಿಸೈನ್ ಮಾಡ್ಬೋದು. ಇದಕ್ಕೆ ಪೈಪಿಂಗ್ ಇಲ್ಲ ಎಮ್ಮಿಂಗ್ ಮಾಡ್ಕೊಳ್ಬೋದು. ಅದು ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಈಗ ಇಷ್ಟು ಫಸ್ಟು ರೆಡಿ ಮಾಡ್ಕೊಳ್ಳೋದು ಬ್ಯಾಕ್ ಸೈಡ್ ಪಾರ್ಟು. ಇದಾದ ನಂತರ ನೆಕ್ಸ್ಟ್ ಸ್ಲೀವ್ಸು. ಸ್ಲೀವ್ಸು ಅಷ್ಟೇ, ಬಟ್ಟೆ ದಪ್ಪ ಇರುತ್ತಲ್ವ, ಸೇಮ್ ಬ್ಯಾಕ್ ಸೈಡ್ ಪಾರ್ಟ್ ಯಾವ ರೀತಿ ಪಕ್ಕ ಮಾಡಿದ್ರೋ ಅದೇ ರೀತಿಯೇ. ಇದು ಏನಂದರೆ ನಾವು ಫೋಲ್ಡಿಂಗ್ ಹಾಕ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಫಸ್ಟ್ ಎರಡು ಮೇನ್ ಫ್ಯಾಬ್ರಿಕ್ನ ಈ ರೀತಿ ಸೀದಾ ಮೇಲೆ ಹಾಕ್ಕೊಂಡಿರಬೇಕು, ಕಾಣಿಸ್ತಾ ಇದೆ ಅಲ್ವಾ? ಒರಿಜಿನಲ್ಲು ಮೇಲ್ಗಡೆ ಸೈಡ್ ಇರಬೇಕು. ಇದ್ರ ಮೇಲ್ಗಡೆ ನೋಡಿ ಡಬಲ್ ಲೈನಿಂಗ್ ಆಗೇ ಇರುತ್ತೆ. ಈ ರೀತಿ ಫಸ್ಟ್ ಎರಡು ಲೈನಿಂಗು ಒಂದು ಪೀಸ್ ಮೇನ್ ಫ್ಯಾಬ್ರಿಕ್ ಮೇಲೆ ಎರಡು ಲೈನಿಂಗ್ ಹಾಕ್ಕೊಂಡ ನಂತರ ಇದರಲ್ಲಿ ಮೇಲ್ಗಡೆ ಒಂದು ಪೀಸ್ ತಗೊಳ್ಳಿ, ಕೆಳಗಡೆ ಸೈಡ್ ಹಾಗೇ ಇರಲಿ ಕೆಳಗಡೆದು. ಇದನ್ನೇನು ಮಾಡಬೇಕಂದ್ರೆ ಈ ರೀತಿ ರಿವರ್ಸ್ ಮಾಡಬೇಕು. ರಿವರ್ಸ್ ಮಾಡಿ ಈ ಪೀಸ್ ಮೇಲೆ ಹಾಕ್ಕೊಳ್ಬೇಕು. ಆಗ ನಮಗೆ ಫ್ರಂಟ್ ಸೈಡು ಮತ್ತು ಫ್ರಂಟ್ ಸೈಡ್ ಈ ರೀತಿ ಆಪೋಸಿಟ್ ಬರುತ್ತೆ. ಇಲ್ಲಾಂದರೆ ಇಲ್ಲಿ ನಾವು ನಾಚ್ ಮಾಡಿಕೊಂಡ್ರು ಅದು ನಮಗೆ ಗುರ್ತಿರುತ್ತೆ. ಈ ರೀತಿ ನಾವು ಆಪೋಸಿಟಲ್ಲಿ ಸ್ಲೀವ್ಸ್ನ ಹಾಕ್ಕೊಂಡ್ರೇ ಫ್ರಂಟ್ ಬ್ಯಾಕ್ ಸ್ಲೀವ್ ಅಟ್ಯಾಚ್ ಮಾಡುವಾಗ ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಒಂದೇ ರೀತಿಯೇ ಬರುತ್ತೆ, ಮತ್ತೆ ಬಿಚ್ಚಿ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇದು ಅಷ್ಟೇ, ಇದು ಪಕ್ಕ ಮಾಡೋದು ಸ್ಲೀವ್ಸು. ಇದು ಮೂರು ಮೆಥಡ್ ಇರುತ್ತೆ, ಅದರಲ್ಲಿ ಇದು ಒಂದು ಮೆತ್ ಮೆಥಡ್ಡು. ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ನ ಈ ರೀತಿ ಹಾಕ್ಕೊಳ್ಬೇಕು. ಬಟ್ಟೆ ದಪ್ಪ ಇದ್ದರೆ ಮಾತ್ರ ಈ ಮೆಥಡ್ನ ಫಾಲೋ ಮಾಡಿ. ನಾನು ನಿಮಗೆ ಪದೇ ಪದೇ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. ಸ್ಲೀವ್ಸ್ ಕಟಿಂಗ್ ಮಾಡುವಾಗ ಅರ್ಧ ಇಂಚ್ ಮಾರ್ಜಿನ್ ಬಿಟ್ಟಿರ್ತೀವಲ್ವ, ನೋಡಿ ಈ ರೀತಿ ಮಾರ್ಜಿನ್ ಬಿಟ್ಟಿರ್ತೀವಲ್ವ, ಈ ಮಾರ್ಕ್ ಮಾಡಿರೋದು ಒಳಗಡೆ ಸೈಡ್ ಇರಲಿ, ಯಾಕಂದರೆ ರಿವರ್ಸ್ ಮಾಡಿದಾಗ ಇದು ಮೇಲೆ ಬರುತ್ತೆ. ಆ ಮಾರ್ಜಿನ್ ಏನಿರುತ್ತೆ ಸೇಮ್ ಆ ಮಾರ್ಜಿನ್ಗೆ ಈಗ ನೀವು ಬ್ಯಾಕ್ ಸೈಡ್ ಪಾರ್ಟ್ ಯಾವ ರೀತಿ ಪಕ್ಕ ಮಾಡಿದರೆ ಅದೇ ರೀತಿಯೇ. ಈ ಸ್ಲೀವ್ಸಲ್ಲಿ ಏನಂದರೆ ಆಪೋಸಿಟಲ್ಲಿ ಹಾಕ್ಕೊಳ್ಳೋದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಒಂದು ವೇಳೆ ಆಪೋಸಿಟಲ್ಲಿ ನಾವೇನಾದರೂ ಸ್ಲೀವ್ಸ್ ಲೈನಿಂಗ್ನ ಕರೆಕ್ಟಾಗಿ ಹಾಕ್ಕೊಂಡಿಲ್ಲ ಅಂದರೆ ಮತ್ತೆ ಸುಮ್ಮನೆ ಎಲ್ಲ ಬಿಚ್ಚಬೇಕಾಗುತ್ತೆ. ಸ್ಲೀವ್ಸ್ ಕಂಪ್ಲೀಟಾಗಿ ಬಿಚ್ಚಿ ಮತ್ತೆ ಆಪೋಸಿಟಲ್ಲಿ ಲೈನಿಂಗ್ ಹಾಕ್ಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ಮೇನ್ ಫ್ಯಾಬ್ರಿಕ್ ಏನಾದರೂ ನಾವು ರೆಡಿ ಮಾಡ್ಕೊಂಡು ಕಟ್ ಮಾಡಿರ್ತೀವಲ್ವ, ಅಲ್ಲಿ ಮತ್ತೆ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಫಸ್ಟ್ ಟೈಮ್ ನೀವು ಲೈನಿಂಗ್ನ ಈ ರೀತಿ ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕ್ಕೊಳ್ಬೇಕಾದ್ರೇ ಫ್ರಂಟು ಬ್ಯಾಕು ಆಪೋಸಿಟಲ್ಲಿ ಇದೆಯೋ ಇಲ್ವೋ ಅನ್ನೋದು ಚೆಕ್ ಮಾಡಿಕೊಂಡ ನಂತರನೇ ಪಕ್ಕ ಮಾಡ್ಕೊಳ್ಳಿ. ನೀವು ಒಂದು ಸಲ ಆಪೋಸಿಟಲ್ಲಿ ಹಾಕ್ಕೊಂಡಿದ್ದೀರ ಅಂದರೆ ಮುಗೀತು, ಇನ್ನಿರೋದೆಲ್ಲ ಸ್ಟಿಚಿಂಗು ನಾವು ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಲೈನಿಂಗ್ ಈ ರೀತಿ ರಿವರ್ಸ್ ಮಾಡಿಕೊಂಡು ಒಂದು ಸಲ ರಫ್ ಮಾಡಿಕೊಂಡು ಇದನ್ನು ನೋಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡು ನೀಟಾಗಿ ಈ ರೀತಿ ಜೋಡಿಸ್ಕೊಂಡು ಸೇಮ್ ಈಗ ಬ್ಯಾಕ್ ಸೈಡ್ ಪಾರ್ಟು ಯಾವ ರೀತಿ ಆದರೆ ನೀವು ಪಕ್ಕ ಮಾಡೋದು ನೋಡಿದರು ಅದೇ ರೀತಿಯೇ. ಓಕೆನಾ? ಇದನ್ನು ಲೈನಿಂಗ ಈ ರೀತಿ ಸುತ್ತು ಲೈನಿಂಗು ಈ ರೀತಿ ಸುತ್ತ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರುವಂಥ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡಿದರೆ ಇಲ್ಲಿಗೆ ಸ್ಲೀವ್ಸು ರೆಡಿ ಆಗುತ್ತೆ. ಇದೊಂದು simple method. Okay, sleeves ready ಮಾಡ್ಕೊಂಡ ನಂತರ ನೆಕ್ಸ್ಟು ಕ್ರಾಸ್ ಬೆಲ್ಟು. ನಾನು ಕಟಿಂಗ್ ಮಾಡುವಾಗ ಜಸ್ಟ್ ಲೈನಿಂಗ್ ಎರಡು ಪೀಸ್ ಮಾತ್ರ ಕಟ್ ಮಾಡಿ ತೋರಿಸಿದ್ದೆ. ನಾವು ನಮಗೆ ಸ್ಲೀವ್ಸ್ ಸಾರಿ ನಮಗೆ ಕ್ರಾಸ್ ಬೆಲ್ಟು ಪಕ್ಕ ಮಾಡೋದಕ್ಕೆ ನಾಲ್ಕು ಲೈನಿಂಗ್ ಪೀಸ್ ಬೇಕಾಗುತ್ತೆ. ಇನ್ನು ಎಕ್ಸ್ಟ್ರಾ ಎರಡು ಲೈನಿಂಗ್ ಪೀಸ್ನ ಮತ್ತೆ ಕಟ್ ಮಾಡ್ಕೊಳ್ಬೇಕು. ಈಗ ನೋಡಿ, ಇದು ನಮಗೊಂದು ಟೆಕ್ನಿಕ್ ಇದೆ, ಅದರ ಪ್ರಕಾರ ನಾವು ಕ್ರಾಸ್ ಬೆಲ್ಟ್ ಪಕ್ಕ ಮಾಡಿದರೆ ಆಪೋಸಿಟಲ್ಲಿ ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಮತ್ತೆ ಬಿಚ್ಚಿ ರೆಡಿ ಮಾಡಬೇಕು. ಇದು ಯಾವ ರೀತಿ ಅಂದರೆ, ಫಸ್ಟು ಒಂದು ಲೈನಿಂಗ್ ಪೀಸ್ನ ತೊಗೊಳ್ಳಿ, ಓಕೆನಾ. ಈ ರೀತಿ ಒಂದು ಲೈನಿಂಗ್ ಪೀಸ್ನ ತೊಗೊಳ್ಳಿ. ಈ ನಾಚ್ ಅನ್ನೋದು ನಿಮ್ಮ ಕಡೆ ಇರಲಿ, ಇದು ಉಕ್ಸ್ ಉಕ್ಸ್ಪಟ್ಟಿ ಸೈಡ್ ಬರುತ್ತೆ, ಓಕೆನಾ. ಇದು ಸೈಡ್ ಫಿಟ್ಟಿಂಗ್ ಕಡೆ ಬರುತ್ತೆ, ಇದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಒಂದು ಲೈನಿಂಗ್ ಪೀಸ್ ಈ ರೀತಿ ಹಾಕ್ಕೊಂಡ ನಂತರ ಇದ್ರ ಮೇಲ್ಗಡೆ ಮೇನ್ ಫ್ಯಾಬ್ರಿಕ್ನ ಹಾಕ್ಕೊಳ್ಬೇಕು. ಮೇನ್ ಫ್ಯಾಬ್ರಿಕ್ನಲ್ಲಿ ಸೀದಾ ಮೇಲ್ಗಡೆ ಸೈಡ್ ಇರಬೇಕು. ಈಗ ನೆಕ್ಸ್ಟು ಈಗ ಮೇನ್ ಫ್ಯಾಬ್ರಿಕ್ ಏನು ಹಾಕ್ಕೊಂಡಿರ್ತೀವೋ ಆ ಮೇನ್ ಫ್ಯಾಬ್ರಿಕ್ ಮೇಲೆ ಇನ್ನೊಂದು ಲೈನಿಂಗ್ ಪೀಸ್ನ ಈ ರೀತಿ ಹಾಕ್ಕೊಳ್ಬೇಕು, ಓಕೆನಾ. ಈ ನಾಚ್ ಟು ನಾಚು ಕೆಳಗಡೆ ಸೈಡ್ ನಾಚಿದೆ ಅಲ್ವ, ಮೇಲ್ಗಡೆ ಸೈಡ್ ನಾಚು ಅದು ಕರೆಕ್ಟಾಗಿರಬೇಕು. ಈ ರೀತಿ ನಾವು ಫಸ್ಟು ಲೈನಿಂಗ್ ಸೆಟ್ ಮಾಡ್ಕೊಳ್ಬೇಕು. ಈಗ ಈಗ ಇದು ನಾಚಿರೋ ನಾಚಿದೆ ಅಲ್ವ, ಅದಕ್ಕೆ ಆಪೋಸಿಟಲ್ಲಿ ಮತ್ತೆ ಇನ್ನೊಂದು ಲೈನಿಂಗ್ ಈ ರೀತಿ ಹಾಕ್ಕೊಳ್ಬೇಕು, ನಾಚು ಟು ನಾಚು ಆಪೋಸಿಟು. ಇದ್ರ ಮೇಲ್ಗಡೆ ಮೇನ್ ಫ್ಯಾಬ್ರಿಕ್ಕು ಮತ್ತು ಇದ್ರ ಮೇಲ್ಗಡೆ ಇನ್ನೂ ಒಂದು ಲೈನಿಂಗು. ಕರೆಕ್ಟಾಗಿ ಕೆಳಗಡೆ ಸೈಡ್ ಇರೋ ಲೈನಿಂಗು ಮೇಲ್ಗಡೆ ಸೈಡ್ ಇರೋ ಲೈನಿಂಗು ಸಮಾನವಾಗಿ ಈ ರೀತಿ ಜೋಡಿಸ್ಕೊಳ್ಬೇಕು. ಈ ರೀತಿ ಫಸ್ಟ್ ಸೆಟ್ ಮಾಡ್ಕೊಳ್ಬೇಕು. ಸೆಟ್ ಮಾಡ್ಕೊಂಡಿದ್ದೀರಂದರೆ ನಿಮಗೆ ಪಕ್ಕ ಬರುತ್ತೆ. ಈಗ ಒಂದು ಅರ್ಧ ಇಂಚ್ ಮಾರ್ಜಿನ್ನು, ಈ ಅರ್ಧ ಇಂಚ್ ಮಾರ್ಜಿನ್ಗೆ ಫಸ್ಟ್ ಕಟಿಂಗ್ ಮಾಡುವಾಗ ಬಿಟ್ಟಿರ್ತೀವಿ, ಆ ಮಾರ್ಜಿನ್ಗೆ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಇದಾಯ್ತಲ್ವ, ಹೊಲಿಗೆ ಹಾಗೇ ಇರಲಿ, ಇದು ಕಟ್ ಮಾಡೋದಕ್ಕೆ ಹೋಗಬೇಡಿ. ಈಗ ಒಂದು ಲೈನಿಂಗ್ ಪೀಸ್ ಮೇಲ್ಗಡೆ ಸೈಡ್ ಇರುವಂಥ ಒಂದು ಲೈನಿಂಗ್ ಪೀಸ್ನ ಈ ರೀತಿ ರಿವರ್ಸ್ ಮಾಡ್ಕೊಳ್ಬೇಕು. ಯಾವ ಲೈನಿಂಗ್ ಪೀಸು ಅಂದರೆ ಮೇನ್ ಫ್ಯಾಬ್ರಿಕ್ ಮೇಲೆ ನಾವೊಂದು ಲೈನಿಂಗ್ ಪೀಸ್ನ ಹಾಕಿದ್ದೀವಲ್ವ, ಅದು ಮೇನ್ ಫ್ಯಾಬ್ರಿಕ್ ಮೇಲೆ ಈ ಲೈನಿಂಗ್ ಪೀಸ್ ಮೇನ್ ಫ್ಯಾಬ್ರಿಕ್ ಮೇಲೆ ಇರುವಂಥ ಲೈನಿಂಗ್ ಪೀಸ್ನ ಈ ರೀತಿ ರಿವರ್ಸ್ ಮಾಡಿಕೊಂಡು ಲೈನಿಂಗ್ ಮೇಲೆ ಒಂದು ಒಂದು ಕಾಲು ಇಂಚ್ ಬಿಟ್ಟು ಲೈನಿಂಗ್ ಮೇಲೆ ಒಂದು ಹೊಲಿಗೆ ಹಾಕ್ಕೊಳ್ಬೇಕು, ಓಕೆನಾ. ಇದಾಯ್ತಲ್ವ. ಈಗ ಇದನ್ನು ಈ ರೀತಿ ರಿವರ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಈ ಮೇನ್ ಫ್ಯಾಬ್ರಿಕ್ ಮತ್ತು ಒಂದು lining main fabric lining piece ಇರುತ್ತಲ್ವ, ಇದು ನಮಗೆ ಸ್ಟಿಚ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಎರಡು ಸಮಾನವಾಗಿ ಸ್ಟಿಚ್ ಮಾಡೋದಕ್ಕೆ ಬರೋದಿಲ್ಲ ಬ್ಲೌಸ್ ಪೀಸ್ಗೆ. ಸೊ ಹಾಗಾಗಿ ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗು ಏನಿದೆಯೋ ಈ ಎರಡನ್ನೂ ಸೇರಿಸಿ ಒಂದು ಹೊಲಿಗೆ ಹಾಕ್ಕೊಂಡ್ರೆ ಆಯಿತು.
ಈಗ ಇದನ್ನು ಡಿವೈಡ್ ಮಾಡ್ಕೊಳ್ಳಿ. ಈಗ ಏನು ಮಾಡ್ತೀರಂದರೆ ಈ ಎಕ್ಸ್ಟ್ರಾ ಏನಾದರೂ ಮೇನ್ ಫ್ಯಾಬ್ರಿಕ್ ಇತ್ತು ಅಂದರೆ ನೋಡಿ ಈ ರೀತಿ ಲೈನಿಂಗ್, ಒಂದು ಲೈನಿಂಗಿಗೆ ನಾವು ಮೇನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ಕೊಂಡಿರ್ತೀವಲ್ವ, ಆ ಎಕ್ಸ್ಟ್ರಾ ಇರುವಂಥ ಲೈನಿಂಗ್ ಪೀಸ್ನ ಕಟ್ ಮಾಡ್ಕೊಳ್ಬೇಕು. ಒಂದು ಲೈನಿಂಗ್ ಪೀಸು ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡ್ತೀವಿ, ಇನ್ನೊಂದು ರಿವರ್ಸ್ ಮಾಡಿಕೊಂಡು ಅದರ ಮೇಲೆ ಹೊಲಿಗೆ ಹಾಕಿರ್ತೀವಿ. ಇದು ಸ್ಟಿಚಿಂಗ್ ಮಾಡುವಾಗ ಪಕ್ಕ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ಕ್ರಾಸ್ ಬೆಲ್ಟ್ ಪಕ್ಕ ಮಾಡೋದು ಇಷ್ಟೇ ಇರುತ್ತೆ, ಓಕೆನಾ. ಇದೇನಂದರೆ ನಾವು ಆಪೋಸಿಟಲ್ಲಿ ಕರೆಕ್ಟಾಗಿ ಹಾಕ್ಕೊಳ್ಬೇಕು, ಇಲ್ಲ ಅಂದರೆ ಎರಡೂ ಸೈಡು ನಮಗೆ ಒಂದೇ ಕಡೆ ಬಂದುಬಿಡುತ್ತೆ. ಉಕ್ಸ್ ಪಟ್ಟಿ ಸೈಡ್ ಆದರೂ ಬರುತ್ತೆ, ಇಲ್ಲ ಸೈಡ್ ಫಿಟ್ಟಿಂಗ್ ಕಡೆ ಆದರೂ ಬರುತ್ತೆ. ಆಗ ಡೈರೆಕ್ಟಾಗಿ ಹಂಗೆ ಸ್ಟಿಚ್ ಮಾಡೋದಕ್ಕಾಗೋದಿಲ್ಲ, ಮತ್ತೆ ಬಿಚ್ಚಿ ನಾವು ಆಪೋಸಿಟಲ್ಲಿ ಕ್ಲಾತ್ನ ಹಾಕ್ಕೊಂಡು ಲೈನಿಂಗ್ ಹಾಕ್ಕೊಂಡೆ ಸ್ಟಿಚ್ ಮಾಡಬೇಕಾಗುತ್ತೆ. ಅದಕ್ಕಾಗಿ ಫಸ್ಟಲ್ಲೇ ನಾವು ಲೈನಿಂಗ್ ಕರೆಕ್ಟಾಗಿ ಸೆಟ್ ಮಾಡ್ಕೊಂಡಿದ್ದೀವಿ ಅಂದರೆ ನೋಡಿ ಆಪೋಸಿಟಲ್ಲಿ ಬರುತ್ತೆ. ಇದು ಉಕ್ಸ್ ಪಟ್ಟಿ ಕಡೆ ಎರಡು ಸೈಡ್ ಬರುತ್ತೆ, ಸೈಡ್ ಫಿಟ್ಟಿಂಗ್ ಕಡೆ ಬರುತ್ತೆ. ಇದು ಟೋಟಲಾಗಿ ಕ್ರಾಸ್ ಬೆಲ್ಟ್ ಪಕ್ಕ ಮಾಡೋಂಥದ್ದು. ಇಲ್ಲಿಗೆ ನಿಮಗೆ cross belt, sleeves, back side part ಈ ಮೂರು ಸಿಂಪಲ್ ಮೆಥಡಲ್ಲಿ ಈಸಿಯಾಗಿ ಪಕ್ಕ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಅದರಲ್ಲೂ ನಿಮಗೆ ಫಿನಿಶಿಂಗ್ ತುಂಬ ನೀಟಾಗಿರುತ್ತೆ, ಸ್ಟಿಚಸ್ ಎಲ್ಲೂ ತುಂಬ ನಿಮಗೆ ಕಾಣಿಸೋದಿಲ್ಲ. ಈ ಈ ರೀತಿ ನೀವು ಪಕ್ಕ ಮಾಡಬೇಕು ಅಂದರೆ ಮೇನ್ ಫ್ಯಾಬ್ರಿಕ್ ಬ್ಲೌಸ್ ಪೀಸ್ ಏನಿದೆಯೋ ಅದು ದಪ್ಪ ಇರಬೇಕು, ಆಗ ಮಾತ್ರ ಈ ಮೆಥಡನ್ನ ನೀವು ಫಾಲೋ ಮಾಡಿ. ಇಷ್ಟು ಈ ವಿಡಿಯೋದಲ್ಲಿ. ಇದು ಸ್ಟಿಚಿಂಗಲ್ಲಿ ಫಸ್ಟ್ ವಿಡಿಯೋ, ಓಕೆನಾ. ಈಗ ನಿಮಗೇನು back side part, cross belt, sleeves ತೋರಿಸ್ಕೊಟ್ಟಿದ್ದೀನಿ, ಇದನ್ನು ನೀವು ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಮುಂದೆ ಬರುವಂಥ ವೀಡಿಯೋಸಲ್ಲಿ ಇದನ್ನು ಕಂಟಿನ್ಯೂಷನ್ ಮಾಡ್ತೀನಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.